ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನನಗೆ ವಿವಿಧ ಬಗೆಯ ಎಲೆಗಳು ಬೇಕಿತ್ತು. ಹಾಗಾಗಿ ನಮ್ಮ ಏರಿಯಾದಲ್ಲಿ ಒಂದು ದೊಡ್ಡ ಪಾರ್ಕ್ ಇದೆ, ಅದರಲ್ಲಿ ಎಲ್ಲ ಥರದ ಮರಗಳಿದೆ. ಅಲ್ಲಿಗೆ ನಾನು ಎಲೆ ಕಿತ್ಕೊಳ್ಳೋಣ ಅಂತ ಹೇಳಿ ಬಂದೆ. ಆಲದ ಮರದಲ್ಲಿ ನಾನು ಮೊದಲಿಗೆ ಎಲೆ ಕಿತ್ಕೊಳ್ತಾ ಇದ್ದೀನಿ. ನಂತರ ಅಲ್ಲಿ ದೇವಸ್ಥಾನ ಕೂಡ ಇದೆ ಆ ಪಾರ್ಕಲ್ಲಿ. ಅಲ್ಲಿ ಅರಳಿ ಮರ ಇರುತ್ತಲ್ಲ ಯೂಶ್ವಲಿ ಅರಳಿ ಕಟ್ಟೆ, ಅಲ್ಲಿ ಆ ಅರಳಿ ಮರದಿಂದ ಅರಳಿ ಎಲೆ ಕೂಡ ಕಿತ್ಕೊಂಡೆ ನಾನು. ನಂತರ ಅಲ್ಲಿಯೇ ಹಲಸಿನ ಮರ ಇತ್ತು. ಹಲಸಿನ ಮರದಲ್ಲಿ ಹಲಸಿನ ಎಲೆಯನ್ನು ಕಿತ್ಕೊಂಡೆ. ನಂತರ ಮಾವಿನ ಮರ ತುಂಬ ಚೆನ್ನಾಗಿದೆ, ತುಂಬ ದಟ್ಟವಾಗಿ ಬಂದಿದೆ. ಅದರಲ್ಲಿ ಮಾವಿನ ಎಲೆ ಕೂಡ ತಗೊಂಡೆ ನಾನು. ಮತ್ತು ನನಗೆ ಅಡಿಕೆ ಹೂ ಬೇಕಿತ್ತು, ಅದು ಮಾತ್ರ ಊರಿಂದ ಅಣ್ಣ ತಂದು ಕೊಟ್ಟ, ನಿಂಗೆ ಪೂಜೆಗೆ ಬೇಕಲ್ಲ ತಗೋ ಅಂತ ನಮ್ಮ ತೋಟದಿಂದ. ನಮಸ್ತೆ, ನಾನು ಇವತ್ತು ನಮ್ಮ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಹೇಗೆ ಸರಳವಾಗಿ ಆಚರಿಸ್ತೀವಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಮೊದಲಿಗೆ ನಾನು ಬಾಳೆ ಎಲೆ ಮೇಲೆ ಅಕ್ಕಿ ಹಿಟ್ಟಿಂದ 8 ದಳದ ಒಂದು ರಂಗೋಲಿ ಹಾಕ್ಕೊಳ್ತೀನಿ. ನಂತರ ಅದಕ್ಕೆ ಅರಿಶಿಣ ಕುಂಕುಮ ಇಟ್ಬಿಟ್ಟು ಅಲಂಕಾರ ಮಾಡ್ಕೊಳ್ತೀನಿ. ತುಂಬ ಸರಳವಾಗಿ ಹಾಕಿದ್ದೀನಿ ನಾನು ರಂಗೋಲಿ. ಇನ್ನು ಕೆಲವರು ಇನ್ನು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು, ಅದನ್ನು ಕೂಡ ಹಾಕ್ಕೊಳ್ಬಹುದು. ನಂತರ ಈ ಅಲಂಕಾರ ಅಂದರೆ ರಂಗೋಲಿ ಅಲಂಕಾರ ಆದ ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿ ತುಂಬಿಟ್ಟು ಅದನ್ನು ಇಟ್ಕೊಂಡು ಮತ್ತು ಗಣೇಶನ್ನ ಮುಂಚೆನೇ ಇಟ್ಬಿಡ್ತೀನಿ ನಾನು. ನಂತರ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರು ಮುಕ್ಕಾಲಿಗಿಂತ ಜಾಸ್ತಿ ನೀರನ್ನು ಹಾಕಿಬಿಟ್ಟು ಇಡ್ತೀನಿ. ಒಂದು ತಂಬಿಗೆಯಲ್ಲಿ ಗೋಧಿ ಮುಕ್ಕಾಲಿಗೆ ಭಾಗಕ್ಕಿಂತ ಜಾಸ್ತಿ ಗೋಧಿ ಹಾಕಿಬಿಟ್ಟು ಅದಕ್ಕೆ ಕಾಯಿನ್, ಎರಡಕ್ಕೂ ಒಂದೊಂದು ಕಾಯಿನ್ ಹಾಕ್ಕೊಳ್ತೀನಿ. ಮತ್ತು ಐಶ್ವರ್ಯ ಲಕ್ಷ್ಮಿ ಕಳಸ ಅಂತ ಹೇಳ್ತೀವಿ ಒಂದನ್ನು, ಅದಕ್ಕೆ ವೀಳ್ಯದೆಲೆ ಇಟ್ಬಿಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ಅಲಂಕಾರ ಮಾಡ್ತೀನಿ. ಇನ್ನೊಂದು ಆರೋಗ್ಯ ಲಕ್ಷ್ಮಿ ಅಂತ ಹೇಳಿಬಿಟ್ಟು ಆ ಕಳಸಕ್ಕೆ ಈ ಕಲೆಕ್ಟ್ ಮಾಡಿದ್ನಲ್ಲ ಮರಗಳಿಂದ ಆಲ, ಅರಳಿ, ಹಲಸು, ಮಾವು ಮತ್ತು ಅಡಿಕೆ ಹೂವು ಎಲ್ಲ ಇಟ್ಬಿಟ್ಟು ತೆಂಗಿನಕಾಯಿ ಕೂಡ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ನಂತರ ಇದೆಲ್ಲ ಆದ ನಂತರ ನಾನು ಅಲಂಕಾರ ಇಷ್ಟೇ ನಂದು ಸರಳವಾದ ಒಂದು ಅಲಂಕಾರ, ದೇವಿ ಕಳಸ ನನಗೆ ನಾನು ಮಾಡೋದು. ನಮ್ಮ ಮನೆಯಲ್ಲಿ ನಾವು ಇದೇ ಥರ ಮಾಡೋದು ಮೊದಲಿಂದ. ನಂತರ ಕಳಸಕ್ಕೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಗಂಧ ನಾನು ಮನೆಯಲ್ಲೇ ತೇದು ಇಟ್ಕೊಳ್ತೀನಿ. ಒಂದು ಇದಿದೆ ನನ್ನ ಹತ್ರ, ಗಂಧ ತೇಯ್ತೀವಲ್ಲ ಅದನ್ನು, ಅದರಲ್ಲಿ ಗಂಧ ತೇದಿರೋ ಗಂಧನ ಹಚ್ಕೊಳ್ತಾ ಇದ್ದೀನಿ. ಮತ್ತು ಅದಾದ ನಂತರ ಅರಿಶಿಣ ಮತ್ತು ಕುಂಕುಮ ಹಚ್ಕೊಳ್ತಾ ಇದ್ದೀನಿ. ಮೊದಲಿಗೆ ಗಣೇಶನಿಗೆ ಗಂಧ ಇಟ್ಬಿಟ್ಟು, ನಂತರ ಎರಡು ಕಳಸಕ್ಕೂ ಗಂಧ ಇಟ್ಬಿಟ್ಟು ಅರಿಶಿಣ ಕುಂಕುಮ ಹಾಕ್ಬಿಟ್ಟು ಅಲಂಕಾರ ಮಾಡ್ಕೊಳ್ತೀನಿ. ನಂತರ ತುಳಸಿ ಹಾರ ಹಾಕ್ಕೊಳ್ತಾ ಇದ್ದೀನಿ. ಗಣೇಶನಿಗೆ ಗರಿಕೆ, ತಾಯಿ ಲಕ್ಷ್ಮಿಗೆ ತುಳಸಿ ಹಾರ ಹಾಕ್ಕೊಳ್ತಾ ಇದ್ದೀನಿ. ಗಣೇಶನಿಗೆ ಕೆಂಪು ಹೂವು ಇಡ್ತೀನಿ. ಮತ್ತು ಗೆಜ್ಜೆ ವಸ್ತ್ರ ಹಾಕ್ಕೊಳ್ತಾ ಇದ್ದೀನಿ ಲಕ್ಷ್ಮಿಗೆ. ಇದಾದ ನಂತರ ನಮ್ಮ ಮನೆಯಲ್ಲೇ ತುಳಸಿ ಮತ್ತು ಗರಿಕೆ ಎಲ್ಲ ಸಿಗುತ್ತೆ. ಸಪ್ಪೆ ದಾರ ಅಂತೀವಿ ಹೇಳ್ತೀವಲ್ಲ, 5 ಎಳೆಯ ಪೂಜೆ ದಾರ, ಅದಕ್ಕೆ 9 ಗಂಟು ಮತ್ತು ಅರಿಶಿಣವನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ದೇವಿಗೆ ಅರ್ಪಿಸ್ತೀನಿ. ನಂತರ ಮೊದಲಿಗೆ ಕೆಂಪು ಹೂವನ್ನು ಇಟ್ಬಿಟ್ಟು ತಾಯಿ ಲಕ್ಷ್ಮಿಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಮತ್ತು ಅರಿಶಿಣ ಮತ್ತು ಕೆಂಪು ಈ ಥರ ಹೂಗಳನ್ನು ಯೂಶ್ವಲಿ ಇಡ್ತೀವಿ. ಹಾಗೆ ಹಳದಿ ಅಂದರೆ ಅರಿಶಿಣ ಬಣ್ಣ ಅಂತ ಹೇಳಿದ್ರೆ ಶಾವಂತಿಗೆ ಇಟ್ಬಿಟ್ಟು ಮತ್ತು ತಾಂಬೂಲ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸರಳ ನಮ್ಮನೆ ಪೂಜೆ. ಇದಾದ ನಂತರ ಈ ಊದುಬತ್ತಿ ಎಲ್ಲ ಅರ್ಪಿಸಿದ ನಂತರ ನಾನು ಅರ್ಚನೆ ಮಾಡ್ಕೋತೀನಿ. ಕುಂಕುಮ ಅರ್ಚನೆ, ಒಂದು ವೀಳ್ಯದ ಎಲೆಗೆ ಕುಂಕುಮ ಅರ್ಚನೆ ಮಾಡ್ಕೊಂಡ್ಬಿಟ್ಟು ಗಣೇಶನಿಗೆ ಲಾಡು ಅರ್ಪಿಸಿದೆ. ಲಾಡು ಅಂತಂದರೆ ಉಂಡೆ, ಅವಲಕ್ಕಿ ಉಂಡೆ ಮಾಡಿಕೊಂಡಿದ್ದೆ, ಅದನ್ನು ಅರ್ಪಿಸಿದೆ. ಮತ್ತು ತಾಯಿ ಲಕ್ಷ್ಮಿಗೆ ಗೋಧಿ ನುಚ್ಚಿನ ಸಜ್ಜಿಗೆ ಮಾಡಿ ಅರ್ಪಿಸ್ತಾ ಇದ್ದೀನಿ. ಗೋಧಿ ನುಚ್ಚಿನ ಸಜ್ಜಿಗೆ ತುಂಬ ಶ್ರೇಷ್ಠ ಲಕ್ಷ್ಮಿಗೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಅರ್ಪಿಸಿ ಮತ್ತು ಹಣ್ಣು ಕಾಯಿ ಎಲ್ಲ ಅರ್ಪಣೆ ಮಾಡ್ತಾಯಿದ್ದೀನಿ. ತುಂಬ ಕೆಲವರು ಸ್ವೀಟ್ಸ್ ಇಡ್ತಾರೆ, ತುಂಬ ಹಣ್ಣುಗಳು ಇಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ಇದಾದ ನಂತರ ಮಹಾಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ ನಾನು ತಾಯಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಮೊದಲಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ಆ ತಾಯಿ ಆರೋಗ್ಯ ಕೊಡಲಿ ಫಸ್ಟು, ನಂತರ ನೆಮ್ಮದಿ ಶಾಂತಿ ಮನೆಯಲ್ಲಿ ನೆಲೆಸಲಿ ಅಂತ ಹೇಳಿಬಿಟ್ಟು ಅಕ್ಷತೆ ಕೂಡ ಅರ್ಪಿಸ್ತಾ ಇದ್ದೀನಿ. ದೇವರು ಎಲ್ಲರಿಗೂ, ನಾಡಿನ ಸಮಸ್ತ ಜನಕ್ಕೆ ಮತ್ತು ನನ್ನ ಯೂಟ್ಯೂಬ್ ಸ್ನೇಹಿತರಿಗೆಲ್ಲರಿಗೂ ಆರೋಗ್ಯ, ನೆಮ್ಮದಿ, ಶಾಂತಿ, ಸಮೃದ್ಧಿ ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.